ನಮಸ್ತೆ, ನಾನು ನಿಮ್ಮ ಡಾಕ್ಟರ್ ಛಾಯಾ, ಸೆರೆನಿಟಿ ವೆಲ್ನೆಸ್ ಇನ್ಸ್ಟಿಟ್ಯೂಟ್ನಲ್ಲಿ ಆಯುರ್ವೇದ ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ನಾವು ಮಧುಮೇಹ ನಿಯಂತ್ರಣದಲ್ಲಿಡಲು ಐದು ಅತ್ಯದ್ಭುತವಾದಂತಹ ಪದಾರ್ಥಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಈ ಐದು ಪದಾರ್ಥಗಳು ನಾವೇನು ಡಿಸ್ಕಸ್ ಮಾಡ್ತೀವಲ್ಲ, ಇದು ಬಹಳ ಅವಶ್ಯಕ ನಮ್ಮ ಆಹಾರದಲ್ಲಿ ಸೇರ್ಪಡೆ ಮಾಡುವಂಥದ್ದು. ಯಾಕೆ ಇದನ್ನು ನಾವು ಆಹಾರ ಪದ್ಧತಿಯಲ್ಲಿ ಸೇರಿಸ್ಕೋಬೇಕು ಅಂತಂದ್ರೆ, ಇದು ನಮ್ಮ ದೇಹದಲ್ಲಿನ ರಕ್ತದಲ್ಲಿರುವಂತಹ ಸಕ್ಕರೆ ಅಂಶವನ್ನ ಕಡಿಮೆ ಮಾಡುತ್ತೆ, ಬ್ಲಡ್ ಶುಗರ್ ಲೆವೆಲ್ ಕಡಿಮೆ ಮಾಡುತ್ತೆ, ನಮ್ಮ ಮೆಟಬಾಲಿಸಮ್ ಅಥವಾ ನಮ್ಮ ಚಯಾಪಚಯ ಕ್ರಿಯೆಯನ್ನ ಬೂಸ್ಟ್ ಮಾಡುತ್ತೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡುವಂಥದ್ದು, ಫ್ಯಾಟಿ ಲಿವರ್ ಕಡಿಮೆ ಮಾಡುತ್ತೆ, ಅಥವಾ ವೆಯ್ಟ್ ಲಾಸ್ ಟೆಂಡೆನ್ಸಿ ಯಾರಿಗಿರುತ್ತಲ್ಲ ಅದು ಕೂಡ ಕಡಿಮೆ ಮಾಡುವಂತಹ ಸಾಮರ್ಥ್ಯ ಈ ಒಂದು ನಾವು ಡಿಸ್ಕಸ್ ಮಾಡುವಂತಹ ಐದು ಪದಾರ್ಥಗಳಲ್ಲಿ ಇರುವಂಥದ್ದು. ಹಾಗಿದ್ರೆ ಬನ್ನಿ, ಈ ಒಂದು ಐದು ಪದಾರ್ಥಗಳ ಬಗ್ಗೆ ಸರಿಯಾಗಿ ಅರ್ಥ ಮಾಡಿಕೊಂಡು ಹೇಗೆ ಸೇವನೆ ಮಾಡಬೇಕು, ಈ ಪದಾರ್ಥಗಳನ್ನ ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು, ಇದರ ಪ್ರಯೋಜನಗಳ ಪ್ರಯೋಜನಗಳು ಏನೆಲ್ಲ ನಮ್ಮ ಆಯುರ್ವೇದ ಗ್ರಂಥದಲ್ಲಿ ಹೇಳಿದ್ದಾರೆ ಅಂತ ನಾವು ತಿಳ್ಕೊಂತ ಹೋಗೋಣ. ಮೊದಲನೆಯದಾಗಿ ಋಷ್ಯಗಂಧಿ ಅಂತ ಹೇಳುವಂಥದ್ದು. ಋಷ್ಯಗಂಧಿ ಅಂದ್ರೆ ಬೊಟಾನಿಕಲ್ ನೇಮ್ ಬಂದು ವಿತಾನಿಯಾ ಕೊಯಾಗುಲೆನ್ಸ್ ಅಂತ. ಕನ್ನಡದಲ್ಲಿ ಇದನ್ನ ಎಕ್ಕನಾಗದಾಳಿ ಹೂವು ಅಂತ ಕರೆಯುವಂಥದ್ದು. ಅಶ್ವಗಂಧದ ಬಗ್ಗೆ ನಿಮ್ಗೆಲ್ಲ ಗೊತ್ತಿರ್ಬೋದು. ಇದರ ಬೊಟಾನಿಕಲ್ ನೇಮ್ ಬಂದು ವಿತಾನಿಯಾ ಸೋಮ್ನಿಫೆರಾ ಅಂತ. ಅಶ್ವಗಂಧ, ಋಷ್ಯಗಂಧಿ ಎರಡು ಒಂದೇ ಫ್ಯಾಮಿಲಿಗೆ ಸೇರುವಂಥದ್ದು. ಸಸ್ಯವರ್ಗ ಏನಿದೆಯಲ್ಲ ಒಂದೇ ಫ್ಯಾಮಿಲಿಗೆ ಸೇರುವಂಥದ್ದು, ಅದು ಸೊಲಾನೆಸಿ ಫ್ಯಾಮಿಲಿ ಅಂತ. ಈ ಋಷ್ಯಗಂಧ ಏನು ನಮ್ಮ ಆಯುರ್ವೇದ ಪ್ರಕಾರ ಏನು ಗುಣಗಳನ್ನ ಹೇಳಿದ್ದಾರೆ ಅಂತಂದ್ರೆ, ಇದು ಬೃಂಹಣೀಯ ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ದೇಹಕ್ಕೆ ಆ ಶಕ್ತಿವರ್ಧಕ, ಪುಷ್ಟಿ ಕೊಡುವಂತಹ ಒಂದು ಕೆಲಸ ಮಾಡುವಂಥದ್ದು ಬೃಂಹಣೀಯ. ಮತ್ತೆ ಯೂರಿನ್ ರಿಲೇಟೆಡ್ ಇಶ್ಯೂಸ್ ಏನಿರುತ್ತಲ್ಲ, ಯೂರಿನ್ ಫ್ಲೋ ರೆಗ್ಯುಲರೈಸ್ ಮಾಡುವಂಥದ್ದು, ಇದನ್ನ ಡಯೂರೆಟಿಕ್ ಅಂತಾನೂ ಹೇಳುವಂಥದ್ದು. ನೋಡಿ, ಸಾಮಾನ್ಯವಾಗಿ ಡಯಾಬಿಟಿಸ್ ಇದ್ದವರಲ್ಲಿ ಯೂರಿನ್ ಸಮಸ್ಯೆ ಸಾಮಾನ್ಯವಾಗಿ ಕಂಡುಬರುವಂಥದ್ದು. ಅಂಥ ಒಂದು ಸಮಯದಲ್ಲೂ ಕೂಡ ಈ ಒಂದು ಋಷ್ಯಗಂಧಿ ಆ ಸಮಸ್ಯೆಯನ್ನ ಕಡಿಮೆ ಮಾಡುವಂತಹ ಸಾಮರ್ಥ್ಯ ಇರುವಂಥದ್ದು. ಮತ್ತೆ ದೇಹದಲ್ಲಿ ಇದು ಕೂಡ ರಕ್ತ ರಕ್ತದಲ್ಲಿ ಸಕ್ಕರೆ ಅಂಶವನ್ನ ಪ್ರಾಕೃತವಾಗಿ ಕಡಿಮೆ ಮಾಡುವಂಥದ್ದು. ಆಯುರ್ವೇದದಲ್ಲಿ ಡಯಾಬಿಟಿಸ್ ಅನ್ನ ಪ್ರಮೇಹ ಅಂತ ಕರೆಯುವಂಥದ್ದು. ಈ ಟೈಪ್ ಟು ಡಯಾಬಿಟಿಸ್ ಮೆಲಿಟಸ್ನಲ್ಲಿ ಋಷ್ಯಗಂಧಿ ಬಹಳ ಉಪಯುಕ್ತವಾಗಿರುವಂಥದ್ದು. ಸಾಕಷ್ಟು ಕ್ಲಿನಿಕಲ್ ಸ್ಟಡಿ ಕೂಡ ಮಾಡಿರುವಂಥದ್ದು ನಾವು ನೋಡ್ಬೋದು. ಈ ಸ್ಟಡಿನಲ್ಲಿ ಕೂಡ ಸಾಕಷ್ಟು ಫಲಿತಾಂಶ, ಒಳ್ಳೆ ರಿಸಲ್ಟ್ಸ್ ಕೂಡ ಬಂದಿರುವಂಥದ್ದನ್ನ ನಾವು ಕಾಣಬಹುದು ವೀಕ್ಷಕರೇ. ಹಾಗಿದ್ರೆ ಈ ಋಷ್ಯಗಂಧಿಯನ್ನ ನಾವು ಹೇಗೆ ಸೇವನೆ ಮಾಡಬೇಕು? ಸರಿ ಸುಮಾರು ಹತ್ತರಿಂದ ಹದಿನೈದು ಈ ಒಂದು ಋಷ್ಯಗಂಧಿ ಏನಿರುತ್ತಲ್ಲ ಅದನ್ನ ರಾತ್ರಿ ನೀರಿನಲ್ಲಿ ನೆನೆಸಿಟ್ಟು ಬೆಳಗ್ಗೆ ನೆನೆಸಿಟ್ಟಂತಹ ಈ ನೀರನ್ನ ಸೇವನೆ ಮಾಡುವಂಥದ್ದು ಒಂದು. ಮತ್ತೊಂದು ವಿಧ ಸೇವನೆ ಅಂತಂದ್ರೆ ಈ ಒಂದು ಋಷ್ಯಗಂಧಿ ಚೂರ್ಣ, ಅಂದ್ರೆ ಎಕ್ಕನಾಗದಾಳಿ ಹೂವದ ಚೂರ್ಣವನ್ನ ಅರ್ಧ ಇಂದ ಒನ್ ಟೀ ಸ್ಪೂನ್ ಚೂರ್ಣವನ್ನ ಒಂದು ಲೋಟ ನೀರಿನಲ್ಲಿ ಚೆನ್ನಾಗಿ ಕಲಸಿ ಅದನ್ನ ಸೇವನೆ ಮಾಡ್ಬೋದು. ಕೆಲವರಿಗೆ ಈ ಒಂದು ಟೇಸ್ಟು ಅಷ್ಟು ಇಷ್ಟ ಆಗೋದಿಲ್ಲ, ವಾಮಿಟಿಂಗ್ ಸೆನ್ಸೇಷನ್ ಎಲ್ಲ ಬರ್ತಾ ಇರುತ್ತೆ. ಅಂಥವ್ರು ಏನು ಮಾಡ್ಬೋದು ಅಂದರೆ ಕ್ರಮೇಣವಾಗಿ ಈ ಒಂದು ಡೋಸೇಜ್ ಇನ್ಕ್ರೀಸ್ ಮಾಡ್ತಾ ಹೋಗ್ಬೋದು. ಈ ಇದನ್ನು ತಗೊಂಡು ಒಂದು ತಿಂಗಳ ನಂತರ ಬ್ಲಡ್ ಶುಗರ್ ಲೆವೆಲ್ನ ಟೆಸ್ಟ್ ಮಾಡ್ಕೋಬಹುದು. ಅದಾದಮೇಲೆ ಮೂರು ತಿಂಗಳ ತನಕ ಈ ಒಂದು ಫಾರ್ಮುಲೇಷನ್ ಏನಿದೆಲ್ಲ ತಾವುಗಳು ಸೇವನೆ ಮಾಡ್ತಾ ಹೋಗ್ಬೋದು. ಇದರಿಂದ ಸಾಕಷ್ಟು ನಿಮಗೆ ಶುಗರ್ ಲೆವೆಲ್ ಏನಿರುತ್ತೆ ಅದು ಕಡಿಮೆ ಆಗ್ತಾ ಹೋಗುವಂಥದ್ದು. ಮತ್ತೊಂದು ಕಾಂಬಿನೇಷನ್, ಎರಡನೇ ಪದಾರ್ಥ ಯಾವುದಪ್ಪ ಅಂತಂದ್ರೆ ದಾಲ್ಚಿನ್ನಿ ಮತ್ತೆ ಮೆಂತೆಕಾಳು. ಇವೆರಡು ಏನು ಕಾಂಬಿನೇಷನ್ ಕಾಂಬಿನೇಷನ್ಸ್ ಇದೆಯಲ್ಲ, ಇದೊಂದು ಬಹಳ ಒಂದು ಸೂಪರ್ ಕಾಂಬಿನೇಷನ್ ಅಂತಾನೆ ನಾವು ಹೇಳ್ಬೋದು. ದಾಲ್ಚಿನ್ನಿ ಮತ್ತೆ ಮೆಂತೆಕಾಳು ಇದು ಏನ್ ಮಾಡುತ್ತೆ, ಆಯುರ್ವೇದದ ಪ್ರಕಾರ ಏನ್ ಹೇಳ್ತಾರೆ ಇದ್ರ ಬಗ್ಗೆ ಅಂತಂದ್ರೆ, ಇದನ್ನ ದೀಪನ ಮತ್ತೆ ಪಾಚನ ಮಾಡುವಂತಹ ಗುಣ ಇದೆ ಅಂತ ಹೇಳ್ತಾರೆ. ದೀಪನ ಮತ್ತೆ ಪಾಚನ ಅಂದ್ರೆ, ದೀಪನ ಅಂದ್ರೆ ಯಾರಿಗೆ ಸರಿಯಾಗಿ ಹಸಿವಾಗ್ತಾ ಇರಲ್ಲ, ಮತ್ತೆ ಪಾಚನ ಅಂದ್ರೆ ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಇರಲ್ಲ, ಹೊಟ್ಟೆ ಉಬ್ರ ಅಂತಹ ಸಮಸ್ಯೆಗಳಿಗೂ ಕೂಡ ಈ ಒಂದು ಮೆಂತೆಕಾಳು ದಾಲ್ಚಿನ್ನಿ ಬಹಳ ಉಪಯುಕ್ತ ಆಗಿರುವಂಥದ್ದು. ಅದ್ರ ಜೊತೆಗೆ ಮೆಟಬಾಲಿಸಮ್ ಬೂಸ್ಟ್ ಮಾಡುತ್ತೆ, ಲಿವರ್ ಸ್ಟಿಮ್ಯುಲೆಂಟ್ ಆಗಿ ವರ್ಕ್ ಮಾಡುತ್ತೆ, ಬ್ಲಡ್ ಶುಗರ್ ಲೆವೆಲ್ಸ್ನ ಕಡಿಮೆ ಮಾಡುವ ಕಡಿಮೆ ಮಾಡುತ್ತೆ, cholesterol, fatty liver, weight loss ಕೂಡ ಕಡಿಮೆ ಆಗುವಂತಹ ಗುಣ ಈ ಒಂದು ಮೆಂತೆಕಾಳು ಮತ್ತೆ ದಾಲ್ಚಿನ್ನಿ ಕಾಂಬಿನೇಷನ್ ನಲ್ಲಿ ಇರುವಂಥದ್ದು. ಹಾಗಿದ್ರೆ ಬನ್ನಿ ಈ ಒಂದು ಸೂಪರ್ ಕಾಂಬಿನೇಷನ್ನ ನಾವು ಹೇಗೆ ಸೇವನೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಮೆಂತ್ಯ ಕಾಳನ್ನ ಸರಿಸುಮಾರು ಅರ್ಧ ಇಂದ ಒಂದು ಚಮಚ ಮೆಂತ್ಯಕಾಳು ಮತ್ತೆ ಒಂದು ತುಂಡು ಆ ದಾಲ್ಚಿನ್ನಿಯನ್ನ ರಾತ್ರಿ ನೀರಿನಲ್ಲಿ ನೆನೆಸಿಡುವಂಥದ್ದು. ಬೆಳಗ್ಗೆ ನೀವು ಈ ನೆನೆಸಿಟ್ಟಂತಹ ನೀರನ್ನ ಸೋಸಿ ಸೇವನೆ ಮಾಡುವಂಥದ್ದು ಒಂದು ವಿಧ. ಇನ್ನೊಂದು ವಿಧ, ಈ ನೀರನ್ನ ಚೆನ್ನಾಗಿ ಕುದಿಸಿ ಕೂಡ ನೀವು ಸೇವನೆ ಮಾಡ್ಕೋಬಹುದು. ಈ ಎರಡು ವಿಧದಲ್ಲಿ ಸೇವನೆ ಮಾಡುವಂಥದ್ದು ವೀಕ್ಷಕರೇ. ದಿನದಲ್ಲಿ ಒಂದರಿಂದ ಎರಡು ಬಾರಿ ಇದನ್ನ ಸೇವನೆ ಮಾಡ್ಬೋದು. ಸರಿಸುಮಾರು ಹತ್ತರಿಂದ ಹದಿನೈದು ದಿನಗಳ ತನಕ ನೀವು ಕಂಟಿನ್ಯೂಸ್ ಆಗಿ ಸೇವನೆ ಮಾಡ್ಬೋದು. ನಂತರ ಗ್ಯಾಪ್ ಕೊಟ್ಟು ಪುನಃ ಶುರು ಮಾಡುವಂಥದ್ದು. ಒಂದು ಎಚ್ಚರಿಕೆ ನೀವು ವಹಿಸ್ಬೇಕು, ಏನಪ್ಪಾ ಅಂತಂದ್ರೆ ಈ ಎರಡು ಏನ್ ಪದಾರ್ಥಗಳಿದೆಯಲ್ಲ, ದಾಲ್ಚಿನ್ನಿ ಮತ್ತೆ ಮೆಂತೆಕಾಳು, ಇದು ಉಷ್ಣವೀರ್ಯ ಆಗಿರುವಂಥದ್ದು. ಹಾಗಾಗಿ ದೇಹದಲ್ಲಿ ಕಫ ಮತ್ತೆ ವಾತದೋಷವನ್ನೇನೋ ಕಡಿಮೆ ಮಾಡುತ್ತೆ, ಆದ್ರೆ ಪಿತ್ತದೋಷವನ್ನ ಹೆಚ್ಚು ಮಾಡುತ್ತೆ. ಹಾಗಾಗಿ ಯಾರಲ್ಲಿ ಪಿತ್ತ ಪ್ರಕೃತಿ ಇರುತ್ತೋ, ಶರೀರದಲ್ಲಿ ಬರ್ನಿಂಗ್ ಸೆನ್ಸೇಷನ್ನು, ಉರಿ ಮತ್ತೆ ಸಮ್ಮರ್ ಸೀಸನು ಇಂಥ ಒಂದು ಸಮಯದಲ್ಲಿ ಬಿಟ್ಟು ಬೇರೆ ಎಲ್ಲ ಸೀಸನ್ಸಲ್ಲೂ ಇದನ್ನ ಸೇವನೆ ಮಾಡ್ಬೋದು. ಸ್ಪೆಸಿಫಿಕಲಿ ಚಳಿಗಾಲದಲ್ಲಿ ಹೆಚ್ಚಾಗಿ ಇದನ್ನ ನೀವು ಈ ಕಾಂಬಿನೇಷನ್ನ ಸೇವನೆ ಮಾಡ್ಕೊತಾ ಹೋಗ್ಬೋದು ವೀಕ್ಷಕರೇ. ಇದು ಕೂಡ ಡಯಾಬಿಟಿಸ್ ಕಡಿಮೆ ಮಾಡೋದ್ರಲ್ಲಿ ಬಹಳ ಉಪಯುಕ್ತ. ಇನ್ನು ಮೂರನೇ ಪದಾರ್ಥದ ಬಗ್ಗೆ ನಾವು ಮಾತಾಡ್ತಾ ಹೋಗೋಣ. ಅದ್ಯಾವ್ದಪ್ಪ ಅಂತಂದ್ರೆ ಬಾರ್ಲಿ. ಬಾರ್ಲಿ ಅಂದ್ರೆ ಜವೆಗೋಧಿ ಅಂತ ಹೇಳ್ತೀವಲ್ಲ ಅದು. ಚರಕ ಸಂಹಿತೆಯಲ್ಲಿ ಇದ್ರ ಬಗ್ಗೆ ಬಹಳ ಒಂದು ಚೆನ್ನಾಗಿ ವಿವರಣೆ ಮಾಡಿರುವಂಥದ್ದು. ಏನ್ ಹೇಳ್ತಾರೆ ಜವೆಗೋಧಿಗೆ? ಸಂಸ್ಕೃತದಲ್ಲಿ ಇದನ್ನ ಯವಕ ಅಂತ ಹೇಳುವಂಥದ್ದು. ಯವ ಪ್ರಧಾನಸ್ತು ಭವೇತ್ ಪ್ರಮೇಹಿ ಅಂತ ಚರಕ ಸಂಹಿತೆಯಲ್ಲಿ ಹೇಳ್ತಾರೆ. ಅಂದ್ರೆ ಈ ಯವ ಅಥವಾ ಜವೆ ಗೋಧಿ ಏನಿದೆಯಲ್ಲ, ಇದು ಮಧುಮೇಹಿಗಳಲ್ಲಿ ಬಹಳ ಪ್ರಧಾನವಾದಂತಹ ಒಂದು ಪದಾರ್ಥ ಸೇವನೆ ಮಾಡಲಿಕ್ಕೆ ಅಂತ ಹೇಳ್ತಾರೆ. ಇದು ಒಂದ್ ರೀತಿಯಾದಂತಹ ಪಥ್ಯಕರ ಆಹಾರ ಅಂತನೂ ಪರಿಗಣನೆ ಮಾಡ್ಲಾಗಿ ಮಾಡ್ಲಾಗಿರುವಂಥದ್ದು. ಸಿ ಜನರಲಿ ಏನಾಗುತ್ತೆ ಡಯಾಬಿಟಿಸ್ ಮೆಲಿಟಸ್ ಅಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಇದು ಒಂದು ರೀತಿಯಾದಂಥ life style related disorder. Life style related disorder ಅಂತ ಏನಾಗುತ್ತೆ, ಒಬೆಸಿಟಿ ಕಾಣಿಸ್ಕೊಳ್ಳುತ್ತೆ, ವೇಟ್ ಗೇನ್ ಟೆಂಡೆನ್ಸಿ ಇರುವಂಥದ್ದು ಸಾಮಾನ್ಯವಾಗಿ ನಾವು ನೋ ನೋಡ್ತೀವಿ. ಆದರೆ ಈ ಜವೆ ಗೋಧಿಯ ಗುಣಗಳನ್ನು ನಾವು ನೋಡಿದ್ರೆ ಇದು ರೂಕ್ಷ ಗುಣ ಮತ್ತೆ ಲೇಖನ ಕರ್ಮ ಮಾಡುವಂಥದ್ದು. ಲೇಖನ ಕರ್ಮ ಅಂದರೆ ಒಂದು ರೀತಿಯಾದ ಸ್ಕ್ರೇಪಿಂಗ್ ಕೆಪಾಸಿಟಿ ಅಂತ ಹೇಳ್ತೀವಿ. ಅಂದರೆ ದೇಹದಲ್ಲಿ ಎಲ್ಲಿ ಫ್ಯಾಟ್ ಡೆಪಾಸಿಷನ್ ಆಗಿರುತ್ತೋ ಅದನ್ನ ಕಡಿಮೆ ಮಾಡುವಂತಹ ಒಂದು ಕೆಪಾಸಿಟಿ ಈ ಜವೆ ಗೋಧಿ ಸೇವನೆಯಿಂದ ಆಗುತ್ತೆ. ಮತ್ತೆ ಯೂರಿನ್ ರಿಲೇಟೆಡ್ ಸಮಸ್ಯೆ ಏನಿದ್ರು ಅದು ಕೂಡ ಕಡಿಮೆ ಆಗುವಂಥದ್ದು. ದೇಹದಲ್ಲಿ ಶಕ್ತಿಯನ್ನ ಹೆಚ್ಚು ಮಾಡುತ್ತೆ, ನಮ್ಮ ಅಗ್ನಿಯನ್ನ ಪ್ರಜ್ವಲಿತಗೊಳಿಸುವಂಥದ್ದು ಈ ಬಾರ್ಲೆಗಿರುವಂಥದ್ದು. ಹಾಗಾಗಿ ಡಯಾಬಿಟಿಸ್ನ ಕ್ರಮೇಣವಾಗಿ ನಿಯಂತ್ರಣದಲ್ಲಿಡಲು ಕೂಡ ಒಂದು ಬಹಳ ಉಪಯುಕ್ತವಾದಂತಹ ಪದಾರ್ಥ ಜವೆಗೋಧಿ. ಹಾಗಿದ್ರೆ ಇದನ್ನ ನಾವು ಹೇಗೆ ಸೇವನೆ ಮಾಡಬೇಕು ಈ ಬಾರ್ಲಿಯನ್ನ ಅಂತಂದ್ರೆ, ನೀವು ಇದನ್ನ ಚೆನ್ನಾಗಿ ಹಿಟ್ಟು ಮಾಡಿಕೊಂಡು ಚಪಾತಿ, ರೋಟಿ, ಪರಾಟ, ಉಪ್ಪಿಟ್ಟು ಈ ಥರನೂ ಸೇವನೆ ಮಾಡ್ಬೋದು ಒಂದು ರೀತಿಯಾಗಿ. ಇನ್ನೊಂದು ರೀತಿ ಅಂದರೆ ಇದನ್ನ ಚೆನ್ನಾಗಿ ಹುರಿಹಿಟ್ಟು ಅಂತ ನಾವು ಹೇಳ್ತೀವಲ್ಲ, ಸತ್ತು, ಅದನ್ನ ಚೆನ್ನಾಗಿ ಇದನ್ನ ಹುರಿದು ಹಿಟ್ಟು ಮಾಡಿಕೊಂಡು ಸತ್ತು ರೀತಿನಲ್ಲೂ ಕೂಡ ನೀವು ಸೇವನೆ ಮಾಡ್ಬೋದು. ಈ ಸತ್ತು ಅಂದರೆ ಇದು ಒಂದು ರೀತಿಯಾದಂತಹ ಬಹಳ ಸಾಂಪ್ರದಾಯಿಕವಾದಂತಹ ಒಂದು ಆಹಾರ, ಬಹಳ ರುಚಿಕರವಾದ ಆರೋಗ್ಯಕರವಾದಂತಹ ಆಹಾರ ಅಂತಲೇ ಹೇಳ್ಬೋದು. ಈ ಈ ಜವೆಗೋಧಿಯಿಂದ ಮಾಡಿದಂತಹ ಸತ್ತುವನ್ನ two to three tea spoons ಅಷ್ಟು ನೀವು ಒಂದು ಲೋಟ ನೀರಿನಲ್ಲಿ ಬೆರೆಸಿ ಅದಕ್ಕೆ ಸೈಂಧವ ಲವಣ, ಜೀರಿಗೆಯನ್ನ ಆ್ಯಡ್ ಮಾಡಿ ಸೇವನೆ ಮಾಡ್ತಾ ಹೋಗ್ಬೋದು. ಇದು ಇದು ಶೀತವೀರ್ಯ ಆಗಿರೋದ್ರಿಂದ ನೀವು ಬೇಸಿಗೆ ಕಾಲದಲ್ಲೂ ಕೂಡ ಇದನ್ನ ಸೇವನೆ ಮಾಡ್ತಾ ಹೋಗ್ಬೋದು. ನಾನು ಆಗ್ಲೇ ಹೇಳಿದೆ ಲೇಖನ ಕರ್ಮ, ವೇಟ್ ಲಾಸ್ಗೆ ಬಹಳ ಸಹಾಯಕ ಅಂತ. ಇದನ್ನ ಯಾರು ಡಯಾಬಿಟಿಸ್ ಇದ್ದು ತೂಕ ಕಡಿಮೆ ಆಗ್ತಿರುತ್ತೋ ಅಂಥವ್ರು ಈ ಥರದ ಒಂದು ಕಾಂಬಿನೇಷನ್ ತಗೊಳ್ಳೋದ್ರ ಬದಲು ಕಡಲೆ ಹಿಟ್ಟಿನ ಸತ್ತು ಫಾರ್ಮೇಷನ್ ನೀವು ತಗೊಳ್ತಾ ಹೋಗ್ಬೋದು ವೀಕ್ಷಕರೇ. ಇನ್ನು ಕೊನೆಯದಾಗಿ ನಾವು ಹೈ ಪ್ರೋಟೀನ್ ಇರುವಂತಹ ಒಂದು ಪದಾರ್ಥ ಯಾವುದಪ್ಪ ಅಂತಂದರೆ ಹಾರ್ಸ್ ಗ್ರಾಮ್ ಅಥವಾ ಕುಲತ್ತ ಅಂತ ಸಂಸ್ಕೃತದಲ್ಲಿ ಹೇಳುವಂಥದ್ದು, ಹುರುಳಿಕಾಳು ಕನ್ನಡದಲ್ಲಿ ನಾವು ಹೇಳುವಂಥದ್ದು. ಇದು ಒಂದು ರೀತಿಯಾದಂತಹ ಸೂಪರ್ ಫುಡ್ ಅಂತ ನಾವು ಹಳೆ ಸಂಚಿಕೆಯಿಂದನೂ ಮಾತಾಡ್ತಾ ಬಂದಿರುವಂಥದ್ದು. ಇದು ಕೂಡ ನಮ್ಮ ಜೀರ್ಣಕ್ರಿಯೆಗೆ ಬಹಳ ಸುಲಭ ಆಗಿರುವಂಥದ್ದು. ಮತ್ತು ಲೇಖನ ಕರ್ಮ, ಇದು ಕೂಡ ಸ್ಕ್ರೇಪಿಂಗ್ ಕ್ವಾಲಿಟಿ, ಲೇಖನ ಅಥವಾ ವೇಟ್ ಲಾಸ್ಗೆ ಫ್ಯಾಟ್ ಟೆಂಡೆನ್ಸಿ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಮತ್ತೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ಇದು ಪಚನ ಕ್ರಿಯೆನ ಕೂಡ ಹೆಚ್ಚು ಮಾಡುತ್ತೆ, ನಮ್ಮ ಜೀರ್ಣಶಕ್ತಿಯನ್ನ ಹೆಚ್ಚು ಮಾಡುವಂಥದ್ದು, ಶರೀರದಲ್ಲಿರುವಂತಹ ಮಸಲ್ಸ್ಗೆ ಕೂಡ ಹೆಚ್ಚು ಶಕ್ತಿಯನ್ನ ಕೊಡುವಂಥದ್ದು, ಸುಸ್ತು ನಿವಾರಣೆ ಮಾಡುವಂತಹ ಕಾರ್ಯ ಈ ಒಂದು ಹುರುಳಿಕಾಳಿನಲ್ಲಿ ಇರುವಂಥದ್ದು. ಹಾಗಿದ್ರೆ ಇದನ್ನ ನಾವು ಹೇಗೆ ಸೇವನೆ ಮಾಡಬೇಕು ಅಂತಂದ್ರೆ, ನೀವು ಇದನ್ನ ಸೂಪ್ ಫಾರ್ಮಲ್ಲಿ ಸೇವನೆ ಮಾಡ್ಬೋದು. ಹದಿನೈದರಿಂದ ಇಪ್ಪತ್ತು ಗ್ರಾಮ್ ಅಷ್ಟು ನೀವು ಹುರುಳಿಕಾಳನ್ನ ಒಂದು ಅಥವಾ ಒಂದು ಹಾಫ್ ಲೀಟರ್ ಅಷ್ಟು ನೀರಿನಲ್ಲಿ ಚೆನ್ನಾಗಿ ಕುದಿಸಿ, ಎಲ್ಲಿ ತನಕ ಕುದಿಸ್ಬೇಕು ಅಂದ್ರೆ ಅದು ಒಂದು ಟೂ ಫಿಫ್ಟಿ ಎಮ್ ಎಲ್ ತನಕ ಆಗ್ಬೇಕು. ಅಲ್ಲಿ ತನಕ ಕುದಿಸಿ ಇದನ್ನ ಇದಕ್ಕೆ ನೀವು ಸೈಂಧವ ಲವಣ ಮತ್ತೆ ಜೀರಿಗೆ ಜೀರಿಗೆ ಪುಡಿ ಎಲ್ಲನೂ ಹಾಕಿ ಒಂದು ಸೂಪ್ ಫಾರ್ಮಲ್ಲಿ ಸೇವನೆ ಮಾಡ್ಬೋದು. ಇದನ್ನ ದಿನದಲ್ಲಿ ಟ್ವೈಸ್ ಡೈಲಿ ಕೂಡ ನೀವು ಮಾಡ್ಕೊತ ಹೋಗ್ಬೋದು. ಇದು ಒಂದು ಫಾರ್ಮ್ ಆಫ್ ಸೇವನೆ ಆಯಿತು. ಇನ್ನೊಂದು ಫಾರ್ಮ್ ಆಫ್ ಸೇವನೆ ಹುರುಳಿ ಸಾರು. ಮನೇಲಿ ನಾವೆಲ್ಲ ಮಾಡುವಂಥದ್ದು ಹುರುಳಿ ಕಟ್ಟು, ಹುರುಳಿ ಸಾರು ಅಂತ ಹೇಳ್ತೀವಲ್ಲ. ನೀವು ಈ ಇದನ್ನ ಮಾಡೋಕ್ಕೂ ಮುಂಚೆ ಈ ಹುರುಳಿ ಕಾಳುಗಳನ್ನ ಸ್ವಲ್ಪ ಹುರ್ ಹುರಿಬೇಕು. ಯಾಕೆ ಅಂದ್ರೆ ಯಾವಾಗ ಈ ಕಾಳುಗಳಿಗೆ ನಾವು ಅಗ್ನಿ ಸಂಸ್ಕಾರ ಅಥವಾ ನಾವು ಹುರಿತೀವೋ ಆಗ ಈ ಕಾಳುಗಳು ನಮ್ಮ ಜೀರ್ಣಕ್ರಿಯೆಗೆ ಅಥವಾ ನಮ್ಮ ಡೈಜೆಷನ್ಗೆ ಇನ್ನೂ ಸುಲಭ ಆಗುವಂಥದ್ದು. ನೀವು ಸಾರು ಮಾಡಬೇಕಾದ್ರೆ ಈ ಹುರಿದಂತಹ ಹುರುಳಿ ಕಾಳುಗಳನ್ನ ಒಂದು ಫೋರ್ ಟು ಫೈವ್ ಅವರ್ಸ್ ಅಷ್ಟು ಚೆನ್ನಾಗಿ ಸೋಕ್ ಮಾಡಿ ನಂತರ ಇದನ್ನ ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟು ಸಾಂಬಾರ್ ಥರ ಮಾಡಿ ಉಪಯೋಗಿಸ್ಕೊಳ್ತಾ ಹೋಗ್ಬೋದು ವೀಕ್ಷಕರೇ. ಅದೇ ಒಂದು ಮುನ್ನೆಚ್ಚರಿಕೆ ನೀವು ವಹಿಸ್ಬೇಕು, ಏನಪ್ಪಾ ಅಂತಂದ್ರೆ ಇದು ಉಷ್ಣವೀರ್ಯ ಆಗಿರೋದ್ರಿಂದ ಮತ್ತೆ ಯಾರಲ್ಲಿ ಮತ್ತೆ ಪಿತ್ತ ದೋಷ ಜಾಸ್ತಿ ಇರುತ್ತೆ ಅಂಥವ್ರು ಬಹಳ ಹುಷಾರಾಗಿ ಸೇವನೆ ಮಾಡುವಂಥದ್ದು. ಇದನ್ನ ರಕ್ತಪಿತ್ತ ಪ್ರಕೋಪಕ ರಕ್ತಪಿತ್ತ ಪ್ರಕೋಪಕ ಅಂತ ಹೇಳ್ತಾರೆ. ಅಂದ್ರೆ ಬ್ಲೀಡಿಂಗ್ ಡಿಸಾರ್ಡರ್ಸ್ ಹೆಚ್ಚಾಗಿರುವಂಥದ್ದು, ಮೂಗಿನಲ್ಲಿ ರಕ್ತ ಸೋರ್ತಿರುತ್ತೆ, ಬರ್ನಿಂಗ್ ಸೆನ್ಸೇಷನ್ ಇರುತ್ತೆ, ಅಂಥವರು ಇದನ್ನ ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಮತ್ತೆ ವಿಂಟರ್ ಸೀಸನಲ್ಲಿ ಇದನ್ನ ಹೆಚ್ಚಾಗಿ ಸೇವನೆ ಮಾಡ್ಬೋದು, ಯಾಕೆಂದ್ರೆ ಇದು ಉಷ್ಣವೀರ್ಯ ಆಗಿರುವಂಥದ್ದು. ಇವಿಷ್ಟು ಪದಾರ್ಥಗಳು ನಾವಿವತ್ತು ನಮ್ಮ ಏನಂತ ಹೇಳ್ತಾರೆ ಡಯಾಬಿಟಿಸ್ ನಾವು ಹೇಗೆ ಒಂದು ಕಂಟ್ರೋಲ್ನಲ್ಲಿ ಇಡಬಹುದು ಅಂತ ನಾವು ತಿಳ್ಕೊತಾ ಹೋದ್ವಿ ವೀಕ್ಷಕರೇ. ಋಷ್ಯಗಂಧಿ ಆಗಿರ್ಬೋದು, ದಾಲ್ತಿ ದಾಲ್ಚಿನ್ನಿ, ಮೆಂತ್ಯೆ, ಬಾರ್ಲಿ ಮತ್ತೆ ಹುರುಳಿಕಾಳು, ಈ ಐದು ಪದಾರ್ಥಗಳು ದೇಹದಲ್ಲಿರುವಂತಹ ಒಂದು ಏನು ಹೇಳ್ತೀರಾ ರಕ್ತದಲ್ಲಿರುವಂತಹ ಒಂದು ಸಕ್ಕರೆ ಅಂಶವನ್ನ ಕಡಿಮೆ ಮಾಡಲಿಕ್ಕೆ ಬಹಳ ಪ್ರಯೋಜನಕಾರಿ. ಈ ಐದು ಪದಾರ್ಥಗಳನ್ನ ನೀವು ಸರಿಯಾದ ರೀತಿಯಲ್ಲಿ ಪ್ರಯೋಗ ಮಾಡ್ತೀರಾ ನಿಮ್ಮ ಮನೆಗಳಲ್ಲಿ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ನಮಸ್ಕಾರ.